ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತಿನಿಂದ IPL ಮಹಾಹಬ್ಬ ಆರಂಭ ಆಗ್ತಾ ಇದೆ. ಇವತ್ತಿನ ಪಂದ್ಯದಲ್ಲಿ ಮುಖಾಮುಖಿ ಆಗ್ತಾ ಇರೋದು ನಮ್ಮ RCB ಮತ್ತೆ ಹಾಲಿ ಚಾಂಪಿಯನ್ KKR. ವೀಕ್ಷಕರೇ, ಮ್ಯಾಚ್ಗೂ ಮುನ್ನ RCBಗೆ ಬಿಗ್ ಚಾಲೆಂಜ್ ಎದುರಾಗ್ಬಿಟ್ಟಿದೆ. ಈ ಸವಾಲನ್ನ ಮೆಟ್ಟಿ ನಿಂತ್ರೆ RCBಗೆ ಗೆಲುವು ಗ್ಯಾರಂಟಿ. ಇದನ್ನ ತಪ್ಪಿಸೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಹಾಗಾದ್ರೆ ಆ ಚಾಲೆಂಜ್ ಯಾವುದು, RCB ಮುಂದಿರುವಂತಹ ಸವಾಲು ಎಂತದ್ದು, ಬನ್ನಿ ನೋಡೋಣ. ಈ ಬಾರಿ RCB ಒಟ್ಟು 8 ಮಂದಿ ಫಾರಿನ್ ಪ್ಲೇಯರ್ಸ್ಗಳನ್ನ ಖರೀದಿ ಮಾಡ್ತು. ಇದರಲ್ಲಿ ಕಣಕ್ಕಿಳಿಸಬೇಕಾಗಿರೋದು, ಪ್ಲೇಯಿಂಗ್ 11 ನಲ್ಲೇ ಆಡಬೇಕಾಗಿರೋದು ಕೇವಲ 4 ಆಟಗಾರರು ಮಾತ್ರ. ಯಾರನ್ನ ಈಗ ಕಣಕ್ಕಿಳಿಸಬೇಕು ಅನ್ನೋದು ಈಗ ಮ್ಯಾನೇಜ್ಮೆಂಟ್ ಮುಂದಿರುವಂತಹ ಬಿಗ್ ಟಾಸ್ಕ್ ಆಗ್ಬಿಟ್ಟಿದೆ. ಇನ್ನು RCB ಗೆಲ್ಬೇಕು ಅಂದ್ರೆ ಇವರು ತುಂಬಾನೇ ಇಂಪಾರ್ಟೆಂಟ್ ಆಗ್ತಾರೆ. ಹಾಗಾದ್ರೆ RCB ಮುಂದಿರುವಂತಹ ಸವಾಲುಗಳು ಒಂದೊಂದಾಗಿ ನೋಡ್ತಾ ಹೋಗೋಣ. Tim David versus Jacob Bethell, ಇವರಿಬ್ಬರಲ್ಲಿ ಯಾರು ಅನ್ನೋದು. ಟಿಮ್ ಡೇವಿಡ್ ಹಾಗೂ ಜೇಕಬ್ ಬೆಥೆಲ್ ಇಬ್ರೂ ಕೂಡ ಬಿಗ್ ಹಿಟ್ಟರ್ಸ್, ಇಬ್ರೂ ಕೂಡ ಡೇಂಜರಸ್ ಪ್ಲೇಯರ್ಸ್, ಜೊತೆಗೆ RCB ಯಲ್ಲಿರುವಂತಹ ಸೀಕ್ರೆಟ್ ವೆಪನ್ಸ್. ಇನ್ನು ಟಿಮ್ ಡೇವಿಡ್ ಪವರ್ ಹಿಟ್ಟರ್ ಜೊತೆಗೆ ಸೂಪರ್ ಮ್ಯಾಚ್ ಫಿನಿಶರ್. ಇನ್ನು ಬೆಥೆಲ್ ಅನ್ನ ಕೂಡ ಕಡೆಗಣಿಸೋದಕ್ಕೆ ಸಾಧ್ಯನೇ ಇಲ್ಲ. ಬೆಥೆಲ್ ವಿಚಾರಕ್ಕೆ ಬಂದ್ರೆ ಮಿಡಲ್ ಆರ್ಡರ್ಗೆ ಹೇಳಿ ಮಾಡಿಸಿದಂತಹ ಆಟಗಾರ, ಡೇಂಜರಸ್ ಆಟಗಾರ. ಇದೇ ಈಗ RCB ಮ್ಯಾನೇಜ್ಮೆಂಟ್ಗೆ ದೊಡ್ಡ ಟೆನ್ಷನ್ ಆಗ್ಬಿಟ್ಟಿದೆ. ಇವರಿಬ್ಬರಲ್ಲಿ ಯಾರನ್ನ ಆಯ್ಕೆ ಮಾಡಬೇಕು ಅನ್ನೋದು ಬಿಗ್ ಟಾಸ್ಕ್ ಆಗ್ಬಿಟ್ಟಿದೆ. ಇದೀಗ ಮ್ಯಾನೇಜ್ಮೆಂಟ್ ಸರಿಯಾದ ಪ್ಲಾನ್ನೊಂದಿಗೆ ನಿರ್ಧಾರ ತೆಗೆದುಕೊಳ್ಳೇಬೇಕು, ಇಲ್ಲ ಅಂದ್ರೆ ಎಡವಟ್ಟಾಗೋದು ಗ್ಯಾರಂಟಿ. ಸೆಕೆಂಡ್ ಒನ್, ಇನ್ನು T20 ಕ್ರಿಕೆಟ್ನಲ್ಲಿ ಪ್ರಮುಖ ಪಾತ್ರ ನಿಭಾಯಿಸೋದೇ ಆಲ್ರೌಂಡರ್ಸ್. ಇನ್ನು ವಿದೇಶಿ ಆಟಗಾರರ ವಿಚಾರಕ್ಕೆ ಬಂದ್ರೆ ಲಿವಿಂಗ್ ಸ್ಟೋನ್ ಹಾಗೆ ರೊಮೆರಿಯೋ ಶೆಫರ್ಡ್ ಈಸಿಯಾಗಿ ಪ್ಲೇಯಿಂಗ್ 11 ನಲ್ಲಿ ಫಿಟ್ ಆಗ್ತಾರೆ. ಇವರಿಬ್ರು ಅಬ್ಬರಿಸಿದ್ರೆ ಎದುರಾಳಿಗಳಿಗೆ ತಲೆನೋವು ಗ್ಯಾರಂಟಿ. ಆದ್ರೆ ಲಿವಿಂಗ್ ಸ್ಟೋನ್ ಸದ್ಯ ಫಾರ್ಮ್ ನಲ್ಲಿ ಇಲ್ಲ, ಇದು ತಲೆನೋವು. ಟೀಮ್ ಗೆಲ್ಬೇಕು ಅಂತ ಅಂದ್ರೆ ಇವರ ಕಾಂಟ್ರಿಬ್ಯೂಷನ್ ಬೇಕೇ ಬೇಕು. ಮೂರನೇದು, ಫಿಲ್ ಸಾಲ್ಟ್ ಬೇಕಾ ಅಥವಾ ಜಿತೇಶ್ ಶರ್ಮಾ ಸಾಕಾ ಅನ್ನೋದು. ಫಿಲ್ ಸಾಲ್ಟ್ ಡೇಂಜರಸ್ ಆಟಗಾರ, T20 ಕ್ರಿಕೆಟ್ಗೆ ಹೇಳಿ ಮಾಡಿಸಿದ ಆಟಗಾರ, ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಈಗ ಫಿಲ್ ಸಾಲ್ಟ್ ಅವರನ್ನ ಕಣಕ್ಕಿಳಿಸಿದ್ರೆ ಎಡವಟ್ಟಾಗತ್ತೆ. ಹೇಗೆ ಅಂದ್ರೆ ತಂಡದಲ್ಲಿ already wicket keeper batter Jitesh Sharma ಇದ್ದಾರೆ. ಫಿಲ್ ಸಾಲ್ಟ್ ಅವರನ್ನ ಆಡಿಸಿದ್ರೆ ಕಾಂಬಿನೇಷನ್ ಎಡವಟ್ಟಾಗತ್ತೆ. ಇನ್ನು ಜಿತೇಶ್ ಶರ್ಮಾ ಕೂಡ ಎಷ್ಟು ಡೇಂಜರಸ್ ಪ್ಲೇಯರ್ ಅನ್ನೋದು ಕಳೆದ IPL ನಲ್ಲೇ ಪ್ರೂವ್ ಆಗ್ಬಿಟ್ಟಿದೆ. ಬಿಗ್ ಹಿಟ್ಟರ್ ಇವರು ಕೂಡ, ಬಿಗ್ ಫಿನಿಶರ್ ಆಗ್ತಾರೆ ಇವರು ಕೂಡ. ಹೀಗಾಗಿ ಈಗ ಮ್ಯಾನೇಜ್ಮೆಂಟ್ ಏನ್ ಮಾಡುತ್ತೆ ಅನ್ನೋದು ಈಗಿರುವಂತಹ ಕುತೂಹಲ. ಇನ್ನೊಂದು ಹೇಜಲ್ವುಡ್ ಆಲ್ರೆಡಿ ಸಜ್ಜಾಗಿದ್ದಾರೆ IPL ಆಡೋದಕ್ಕೆ. ಇವ್ರ ಜೊತೆಗೆ ಎನ್ಗಿಡಿ ಮತ್ತೆ ಲಂಕಾದ ನುವಾನ್ ತುಷಾರ RCB ಕ್ಯಾಂಪ್ನಲ್ಲಿ ಕಾಣಿಸಿಕೊಂಡಿರುವಂತಹ ಸ್ಟಾರ್ ವೇಗಿಗಳು.
ಏನೇ ಆದ್ರೂ, ಯಾರೇ ಇದ್ರು ಹೇಜಲ್ವುಡ್ RCBಯ ಫಸ್ಟ್ ಚಾಯ್ಸ್ ಆಗಿರ್ತಾರೆ, ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಹೀಗಾಗಿ ಎನ್ಗಿಡಿ ಮತ್ತೆ ತುಷಾರ್ ಪ್ಲೇಯಿಂಗ್ 11 ನಲ್ಲಿ ಆಡುವುದು ಅನುಮಾನ, ಇವ್ರಿಗೂ ಅವಕಾಶಕ್ಕಾಗಿ ಕಾಯ್ಬೇಕಾಗತ್ತೆ. ಈಗ ನಾನ್ ಹೇಳಿದ ಹಾಗೆ Phil Salt, Livingstone, Tim David, Jacob Bethell, Hazlewood ಈ ಐವರಲ್ಲಿ ಪ್ಲೇಯಿಂಗ್ 11 ನಲ್ಲಿ ಆಡೋದಕ್ಕೆ ನಾಲ್ವರು ವಿದೇಶಿ ಆಟಗಾರರನ್ನ ಮಾತ್ರ ಆಯ್ಕೆ ಮಾಡಬೇಕು. ಇದು ಈಗ RCBಗೆ ದೊಡ್ಡ ತಲೆನೋವು ಆಗ್ಬಿಟ್ಟಿದೆ. The best ಅನ್ನೋರನ್ನ ಆಯ್ಕೆ ಮಾಡಬೇಕು. ಇದು ಮ್ಯಾನೇಜ್ಮೆಂಟ್ ಮುಂದಿರುವಂತಹ ಚಾಲೆಂಜ್. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಎಡವಟ್ಟಾಗ್ಬಿಡುತ್ತೆ. ಹಾಗಾದ್ರೆ ನಿಮ್ ಪ್ರಕಾರ ಈ ಐವರಲ್ಲಿ ಯಾರನ್ನ ಆಡಿಸಿದ್ರೆ ಟೀಮ್ಗೆ ಒಳ್ಳೇದಾಗತ್ತೆ? ನಿಮ್ ಪ್ರಕಾರ ಯಾರು ನಾಲ್ವರು ವಿದೇಶಿ ಆಟಗಾರರು ಆಡಬೇಕು ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. Anyway, all the best RCB. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಆದ್ರೆ ನೀವು ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.